ಮತ್ತು ಗೋಹತ್ಯೆ ನಿಷೇಧ ಆಜ್ಞೆ 2020.
ಕರ್ನಾಟಕ ಗೋಹತ್ಯೆ ಮತ್ತು ಪ್ರತಿಬಂಧಕ 2020ರ ನಿಷೇಧ ಕಾಯ್ದೆಯನ್ನು ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಕೈಬಿಡಬೇಕೆಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಖಂಡರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ಗೋಕಳ್ಳರಿಗೆ ಸಹಕರಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಂದೂ ಸಮಾಜಕ್ಕೆ ಅತ್ಯಂತ ಪೂಜನೀಯವಾದ ಗೋಮಾಂಸ ಹಿಂಸಾತ್ಮಕವಾಗಿ ಕಳ್ಳಸಾಗಾಟ ಮಾಡುವಾಗ ಪೊಲೀಸರು ವಶಪಡಿಸಿದ ಸಾಗಾಟ ವಾಹನಗಳನ್ನು ಸುಲಭದಲ್ಲಿ ಹಿಂತಿರುಗಿಸುವಂತೆ ಮಾಡಲು ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ನ್ನು ಸಡಿಲಗೊಳಿಸಿ ತಿದ್ದುಪಡಿ ತರಲು ಮುಂದಾಗಿರುವುದು ತಕ್ಷಣವೇ ಕೈಬಿಡಬೇಕೆಂದು ಆಗ್ರಹಿಸಲಾಯಿತು. ಗೋವುಗಳಿಗೆ ಹಿಂಸೆ ಹೆಚ್ಚಾಗುವ ಸಾಧ್ಯತೆ ಇರುವ ಈ ತಿದ್ದುಪಡಿಯನ್ನು ತಕ್ಷಣ ಹಿಂದಕ್ಕೆ ಪಡೆಯಬೇಕೆಂದು ಸರ್ಕಾರ ಆಗ್ರಹಿಸಿದೆ. ಹೀಗಿರುವ ಕಾಯ್ದೆಯ ಸೆಕ್ಷನ್ 8ರ ಪ್ರಕಾರ ಪ್ರಸ್ತುತ ಅಕ್ರಮ ಗೋ ಸಾಗಾಟದ ವಾಹನವನ್ನು ಪೊಲೀಸರು ವಶಪಡಿಸಿದಾಗ ವಾಹನದ ಮೌಲ್ಯದಷ್ಟು ಬ್ಯಾಂಕ್ ಗ್ಯಾರಂಟಿಯನ್ನು ಕೊಟ್ಟೇ ತಾತ್ಕಾಲಿಕವಾಗಿ ಹಿಂಪಡೆಯಲು ಅವಕಾಶವಿದೆ. ಬ್ಯಾಂಕ್ ಗ್ಯಾರಂಟಿಯನ್ನು ಪ್ರಸ್ತುತಪಡಿಸಿ ವಾಹನವನ್ನು ತಾತ್ಕಾಲಿಕವಾಗಿ ಬಿಡುಗಡೆಗೊಳಿಸಲು ಅವಕಾಶವಿದೆ. ಪ್ರಕರಣದ ಅಪರಾಧ ಸಾಬೀತಾದಲ್ಲಿ ವಾಹನವನ್ನು ವಾಪಸ್ ತಂದು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕಾಗುತ್ತದೆ.
कौन करेंगे, कौन करेंगे? बोलो भारत माता के। देश का रक्षा कौन करेगा, कौन? सरकार के, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಹಂತಕರಿಗೆ ಬೆಂಬಲ ನೀಡ್ತಕ್ಕಂಥ ಮುಸ್ಲಿಂ ಪ್ರೇರಿತ ಕಾಂಗ್ರೆಸ್ ಸರ್ಕಾರಕ್ಕೆ.
ಗೋರಕ್ಷಣೆಗಾಗಿ ಪ್ರತಿಭಟಿಸುತ್ತಿರುವ ಸಂಘಗಳಿಗೆ ಮಾತಾ ಕಿ, ಗೋ ಮಾತಾ ಕಿ. कौन करेंगे,
ನೀರು ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಬೆಲೆ.
ಬೆಳಗಾವಿ ಅಧಿವೇಶನದಲ್ಲಿ ರೈತರ ಸಮಸ್ಯೆಗಳನ್ನು ಚರ್ಚಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಜೆಡಿಎಸ್ ಕಾರ್ಯಕರ್ತರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಜೆಡಿಎಸ್ ತಾಲೂಕು ಘಟಕ ವತಿಯಿಂದ ಪರಜಾತ ಅಭಿವೃದ್ಧಿ ನರಸಿಂಹನಾಯಕ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಳೆದ ಒಂದು ವರ್ಷದಿಂದ ರೈತರ ಸಂಪೂರ್ಣವಾಗಿ ಸಂಕಷ್ಟದಲ್ಲಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಖರ್ಚು ಗುದ್ದಾಟ ಬಿಟ್ಟು ರೈತರ ಸಮಸ್ಯೆಗಳ ಪರಿಹಾರ ನೀಡಿ ಎಂದು ಘೋಷಣೆಯೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ಕಳೆದ ಬಾರಿ ಬಹಳಷ್ಟು ಮಳೆಯಿಂದ ಅತಿವೃಷ್ಟಿಯಾದಾಗ ಆಗ ಸರ್ಕಾರವು ಅವರಿಗೆ ಯಾವುದೇ ಸಹಾಯಕ್ಕೆ ಧಾವಿಸದೆ ಮತ್ತು ಪರಿಹಾರವನ್ನು ನೀಡಲಿಲ್ಲ. ಇದರಿಂದ ರೈತರ ಜೀವನವು ದುರಸ್ತವಾಗಿದೆ. ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗದಿರುವ ಕಾರಣಕ್ಕೆ ಮುಕ್ತ ಮಾರುಕಟ್ಟೆಯಲ್ಲಿ ಬೇಕಾಬಿಟ್ಟಿ ಬೆಲೆಗೆ ಹತ್ತಿ ಖರೀದಿಸಲಾಗುತ್ತಿದೆ. ಗುಣಮಟ್ಟದ ನೆಪಹೊಡ್ಡಿ ಮನ ಬಂದ ದರಕ್ಕೆ ಖರೀದಿ ಮಾಡಲಾಗುತ್ತಿದೆ ಎಂದು ದೂರಿದರು. ರೈತರಿಗೆ ಆಗುವ ನಷ್ಟ ತಪ್ಪಿಸಬೇಕಾದರೆ ಸರ್ಕಾರವೇ ಬೆಂಬಲ ಬೆಲೆ ಹೆಚ್ಚಿಸಬೇಕು ಎಂಬುದು ರೈತರ ಒತ್ತಾಯವಾಗಿದೆ. ರೈತರ ಸ್ಪಂದಿಸಿ ನೆರವಿಗೆ ಬಾರದೆ ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲೀಗ ಒಬ್ಬೊಬ್ಬ ಶಾಸಕರಿಗೆ ರೂಪಾಯಿ 50 ಕೋಟಿ ಹಣ ಕೊಟ್ಟು ಖರೀದಿಸುವಲ್ಲಿ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅವರು ಬ್ಯುಸಿಯಾಗಿದ್ದಾರೆ. ತುಂಗಭದ್ರಾ 4 ಜಿಲ್ಲೆಗಳ ಜೀವನಾಡಿ ಭೂಮಿ ತಾಯಿ ನಂಬಿ ರೈತರು ಬದುಕುತ್ತಿದ್ದಾರೆ. ಆದರೆ ರೈತರ ಬಗ್ಗೆ ಸರ್ಕಾರಕ್ಕೆ ಕಾಳಜಿ ಇಲ್ಲದಂತಾಗಿದೆ. ರೈತರ ಬದುಕಿನ ಗ್ಯಾರಂಟಿಯ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಮಾತನಾಡುತ್ತಿಲ್ಲ.
ಇವತ್ತು ಸಿಸಿಐದವರು ವ್ಯಾಪಾರ, ಮಿಲ್ಲದವರು ಕೂಡಿಕೊಂಡು ವ್ಯಾಪಾರ ಮಾಡಕತ್ತಾರ. ರೈತರಿಗೆ ಇವತ್ತು 8 ದಿವಸ ಸರ್ಕಾರ ಭ್ರಷ್ಟ ಸರ್ಕಾರಕ್ಕೆ.
ರೈತರಿಗೆ ಬೆಂಬಲ ಬೆಲೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಬೆಂಬಲ ಬೆಲೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಂಬಲ ಬೆಲೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಪರಿಹಾರ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಂಬಲ ಬೆಲೆ ಕೊಡದ ರೈತರಿಗೆ ಕೊಡದ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಂಬಲ ಬೆಲೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಬೀದಿಗೆ ತಳ್ಳಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನೀರು ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರೈತರ ರಕ್ತ ಕುಡಿಯುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ರಾಯಚೂರು ಗ್ರಾಮಾಂತರ ವಿಧಾನಸಭೆ ಕ್ಷೇತ್ರದಿಂದ ಇವತ್ತೇನು ಕಳೆದ ಬಾರಿ ನರಸಿಂಹನಾಯಕ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ.
ರೈತರಿಗೆ ಬೆಂಬಲ ಬೆಲೆ.
ಅಂತ ರಕ್ಷಣೆ ಕೇಳಕ್ ಹೋದವ್ರ ಮ್ಯಾಗ ಏನಪ್ಪ ಅಂದ್ರ ಈ ದಿನಗಳಲ್ಲಿ ಇಡೀ
ಬೆಂಗಳೂರಿನ ಮಹದೇವಪುರ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರುವ ಐಟಿಪಿಎಲ್ ವೈಟ್ಫೀಲ್ಡ್ ಸರ್ಕಲ್ ಹೈಗೇಟ್ ಇರುವ ಬೀದಿ ಬದಿ ವ್ಯಾಪಾರಿಗಳನ್ನು ದೌರ್ಜನ್ಯದಿಂದ ತೆರವು ವಿಚಾರ ತಿಳಿದ ತಕ್ಷಣವೇ ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ಚಿನ್ನಿಹುಡಿ ಅವರು ಸ್ಥಳಕ್ಕೆ ಆಗಮಿಸಿ ಇದನ್ನು ಪ್ರಶ್ನಿಸಿದ ಇವರ ಮೇಲೆ ಹಲ್ಲೆ ನಡೆಸಿದ ಕಿಡಿಗೇಡಿಗಳನ್ನು ಒಂದು ವಾರದಲ್ಲಿ ಬಂಧಿಸಬೇಕು, ಇಲ್ಲದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ಭಾರತೀಯ ಸೇವಾ ಸಮಿತಿ ದಲಿತ ಮುಖಂಡರಾದ ಹನುಮಂತಪ್ಪ ಮನ್ನಾಪುರ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬೀದಿ ಬದಿ ವ್ಯಾಪಾರಸ್ಥರು ಜೀವನೋಪಾಯಕ್ಕೆ ಸುಪ್ರೀಂ ಕೋರ್ಟ್ ಆದೇಶವಿದೆ, ಆದರೆ ಏಕಾಏಕಿ ಬೀದಿ ವ್ಯಾಪಾರಿಗಳ ತೆರವು ಕಾರ್ಯಾಚರಣೆ ನಡೆಸುತ್ತಿದೆ. ಇದರಿಂದ ಅವರ ಜೀವನೋಪಾಯ ಕಳೆದುಕೊಳ್ಳುವಂತೆ ಮಾಡುವುದು ಖಂಡನೀಯ ಎಂದರು.
ರಕ್ಷಣೆಗಾಗಿ ಪ್ರತಿ ವರ್ಷ ಅವ್ರು ಏನಪ್ಪ ಅಂದ್ರೆ ಇಲ್ಲೇ ಒಂದು ಸಮಸ್ಯೆ ಆದ್ರೂ ಕೂಡ ಅವ್ರಿಗೆ ರಕ್ಷಣೆ ಮಾಡುವಂತ ವ್ಯಕ್ತಿ, ಅವರ ಮೇಲೆ ಕೆಲವು ಗುಂಡಗಳನ್ನು ಚೂಬಿಟ್ಟು ಹಲ್ಲೆ ಮಾಡಿಸಿದ್ದಾರೆ. ಅದನ್ನು ನಾವು ಕಾಣಿಸ್ತೀವಿ. ಯಾಕಪ್ಪ ಅಂತಂದ್ರೆ ಕೆಲವೊಬ್ಬರು ಬಡಬಗ್ಗರು ಫುಟ್ಪಾತಿನ ಮೇಲೆ ಕುಂತ್ಕೊಂಡು ತಮ್ಮ ಉಪಜೀವನ ಸಾಗಿಸಲು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಬದುಕುವಂತ ಜನರಿಗೆ ಅವರ ಮೇಲೆ ದೌರ್ಜನ್ಯ ಮಾಡಿ, ದಬ್ಬಾಳಿಕೆ ಮಾಡಿ ಮತ್ತೆ ಆ ಕಾರ್ಮಿಕರ ಅವರ ವ್ಯಾಪಾರಸ್ಥರನ್ನು ರಕ್ಷಣೆ ಮಾಡಕ್ ಹೋದಂತ ರಾಮಚಂದ್ರ ಚಿನ್ನಿ ಅವರ ಮೇಲೆ ಏನಪ್ಪ ಅಂತಂದ್ರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಇಲ್ಲಿವರೆಗೂ ಅವರನ್ನು ಬಂಧಿಸದಿರುವುದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತಂದ್ರೆ ಅವರು ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡುವಂತ ಡಾಕ್ಟರ್ ರಾಮಚಂದ್ರ ಚಿನ್ನಿ ಅವರು ಏನಪ್ಪ ಅಂತಂದ್ರ ಅಲ್ಲಿ ಬಿಡಿ, ಅವರು ಸರ್ಕಾರಿ ಜಾಗದಲ್ಲಿ ಕುಂತು ವ್ಯಾಪಾರ ಮಾಡ್ತಾರ, ಅಂಥವ್ರ ಮೇಲೆ ನೀವು ಒಕ್ಲೆಬ್ಸೋದು ತಪ್ಪಂತೇಳಿ ಹೇಳಿದಾಗ ಅವ್ರ ಮೇಲೆ ನೀನೇನು ಕೇಳ್ತೀವಿ ಅಂತೇಳಿ ಅವ್ರ ಮೇಲೆ ಒಂದು ಗುಂಡಾ ಜಂಪ್ ಮಾಡಿದಂತ ಪ್ರವೃತ್ತಿ ಬೆಳೆದಿದ್ದಾದ. ಹಾಗಾಗಿ ನಾವು ನಿಮ್ಮ ಪತ್ರಿಕೆ ಮೂಲಕ ಕೇಳೋದೇನಂದ್ರೆ, ಬೆಂಗಳೂರಿನ ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಕೂಡ ಪ್ರಕರಣ ದಾಖಲಾಗಿದೆ. ಆದರೂ ಕೂಡ ಆ ಒಂದು ದೌರ್ಜನ್ಯ ಮಾಡಿದ ವ್ಯಕ್ತಿಗಳನ್ನು ಇಲ್ಲಿವರೆಗೆ ಬಂಧಿಸದೆ ಪೊಲೀಸರು ಬಹಳ ನಿಷ್ಕ್ರಿಯ ತೋರಿದ್ದಾರೆ. ಹಾಗಾಗಿ ನಾವು ಮಾನ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ನಾವು ಕೇಳಿಕೊಳ್ಳುವುದೇನೆಂದ್ರೆ, ಪ್ರತಿಯೊಬ್ಬ ಸಂಘಟನೆಗಾರ ಎಲ್ಲೇ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ ಆದಾಗ ಮಾತ್ರ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ಯಾರು ಶೋಷಣೆಗೊಳಪಟ್ಟಿದ್ದಾರ.
ದಿನಾಂಕ 20-11-2010ಕ್ಕೆ ಪುರಸಭೆ ಕಾರ್ಯಾಲಯದಲ್ಲಿ ಹಿಂದಿನ ಅಧ್ಯಕ್ಷರು, ತಹಸೀಲ್ದಾರರು ಮತ್ತು ಚುನಾಯಿತ ಸದಸ್ಯರೆಲ್ಲರೂ ಕೂಡಿ ಒಂದು ನಿರ್ಣಯ ಕೈಗೊಂಡರು. ಡಾಕ್ಟರ್ ಅಂಬೇಡ್ಕರ್ ಇದು ಇಲ್ಲದ ಮನೆಯಿಂದ ಮಿನಿ ವಿಧಾನಸೌಧದವರೆಗೆ 25 ಫೀಟ್ ರಸ್ತೆ ಅಗಲೀಕರಣ ಮಾಡಬೇಕಂತೇಳಿ ದಿನಾಂಕ 20-11-2010ಕ್ಕೆ ನಿರ್ಣಯ ತೆಗೆದುಕೊಂಡ್ರು. ಈ ನಿರ್ಣಯ ತೆಗೆದುಕೊಂಡ ಮೇಲೆ ಈ ರಸ್ತೆನ ಅಗಲೀಕರಣ ಮಾಡಲಿಲ್ಲ. ಅದಕ್ಕಾಗಿ ನಾನು 25 ಗೌರವಾನ್ವಿತ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ದೂರು ಸಲ್ಲಿಸಿದೆ. ಈ ರಸ್ತೆ ಅಗಲೀಕರಣ ಮಾಡಿಲ್ಲ. ಈ ರಸ್ತೆ ಅಗಲೀಕರಣ ಮಾಡಲಾರ್ದಂಥ ಅಧಿಕಾರಿಗಳ ಮೇಲೆ ನೀವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಒಂದು ದೂರನ್ನು ಸಲ್ಲಿಸಿದೆ. 30-8-2025ಕ್ಕೆ ಪ್ರತಿಯೊಬ್ಬರು ನೀವಲ್ಲಿ ಇಲ್ಲಿ ಒಂದು ಕ್ಯಾಂಪಸ್ ಬಂದಾಗ ತಾವೆಲ್ಲರೂ ಇದ್ರಿ. ಅವತ್ತ ಒಂದು ಓಪನ್ ಕೋರ್ಟ್ನಲ್ಲಿ ಉಪಲೋಕಾಯುಕ್ತರು 2 ಒಂದು ಆದೇಶ ಮಾಡಿದ್ರು. 11 ವರ್ಷ ದೂರು ಕೊಟ್ಟು 11 ವರ್ಷಗಳಾದರೂ ಕೂಡ ಈ ರಸ್ತೆ ಅಗಲೀಕರಣ ಮಾಡಿಲ್ಲ. 90 ದಿನಗಳಲ್ಲಿ ಈ ರಸ್ತೆ ಅಗಲೀಕರಣ ಮಾಡಬೇಕಂತೇಳಿ ಕರ್ನಾಟಕದ ಗೌರವಾನ್ವಿತ ಉಪಲೋಕಾಯುಕ್ತರು ಕ್ಯಾಂಪಸ್ ಮಾಡಿದ ಸಮಯದಲ್ಲಿ ಆಗಿದ್ದಂತಹ ಪ್ರೆಸೆಂಟ್ ಚೀಫ್ ಆಫೀಸರ್ಸ್ ಮತ್ತು ಇಂದಿನ ಚೀಫ್ ಆಫೀಸರ್ಸ್ 4-5 ಮಂದಿ ಸಹಿ ಮಾಡ್ಯಾರ. ಇವತ್ತ ಗೌರವಾನ್ವಿತ ಉಪಲೋಕಾಯುಕ್ತರು ಆದೇಶ ಮಾಡಿದ ಮೇಲೆ 90 ದಿನದಲ್ಲಿ ಈ ರಸ್ತೆ ಅಗಲೀಕರಣ ಮಾಡಲಿಲ್ಲ. ಉಪಲೋಕಾಯುಕ್ತರ ಆದೇಶವನ್ನು ಉಲ್ಲಂಘನೆ ಮಾಡಿದರು. ನನಗ ಡಿಸೆಂಬರ್ 5ಕ್ಕೆ ಒಂದು ಆನ್ಲೈನಲ್ಲಿ ನೋಡಿದ, ಡಿಸೆಂಬರ್ 5ಕ್ಕೆ ಮತ್ತೆ 2 ಮಂತ್ಸ್ ಟೈಮ್ ಕೊಟ್ಟರು. ಇವತ್ತ ಯಾವುದೇ ಒಂದು ನಿರ್ಣಯ ಪುರಸಭೆ ನಿರ್ಣಯ ತೆಗೆದುಕೊಂಡ ಮೇಲೆ 1 ವರ್ಷ ಇಲ್ಲಿ 2 ವರ್ಷ ನಮ್ಮ ಕೈಲಿ ಹೋರಾಟ ಮಾಡೋದಾಗೋದಿಲ್ಲ. ಇವರಾದರೂ ಇದನ್ನ ನಮ್ಮ ದೂರನ್ನ ಸಾಲ ಮಾಡ್ಬೇಕಂತೇಳಿ ನಾವು ದೂರು ಸಲ್ಲಿಸ್ತೀವಿ. 2014ರಿಂದ 25 3ನೇ ತಿಂಗಳವರೆಗೂ ಉಪಲೋಕಾಯುಕ್ತರು ಏನ್ ಮಾಡಿದ್ರು, ರಿಮೈಂಡರ್ ಟು ಗೌರ್ಮೆಂಟ್ ಅಂತೇಳಿ ಬರೇ ಲೆಟರ್ ಕೊಟ್ಟರು. ಇಲ್ಲಿ ಕೂಡ ವಿಳಂಬ ಆಗ್ತದ. ಇದು ಹಿಂದಿನ ಕಾಲದ ಪಂಚಾಯತಿಯಲ್ಲಿ ಇದು ಒಂದಿಲ್ಲ ಎರಡು ವರ್ಷದಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ತಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾ ದೂರು ಕೊಟ್ಟು 14 ವರ್ಷದ ನಂತರ ಆರ್ಡರ್ ಮಾಡಿದ್ರು ಕೂಡ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ತೆರವುಗೊಳಿಸ್ತಾ ಇಲ್ಲ. ಇವ್ರನ್ನೆಲ್ಲ PD Iranna Biradar ಇದ್ರು, ಜಿಲ್ಲಾ ನಾಗರಿಕ ಪೊಲೀಸ್ ರಾಯಚೂರು ಇವರು, ಮತ್ತು ಈಗಿನ chief officer C Hampayya TMC Devadurga ಇವರನ್ನ ಕೂಡಲೇ ಅಮಾನತ್ ಮಾಡ್ಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇದು ನನ್ನ ವೈಯಕ್ತಿಕ ವಿಷಯ ಅಲ್ಲ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತೇಳಿ 2010ರಲ್ಲಿ ನಿರ್ಣಯ ತೆಗೆದುಕೊಂಡ್ರು.